ಸರ್ಕಾರಿ ಪ್ರೌಢಶಾಲೆ ಕಾಟಾಪುರದಲ್ಲಿ ಈಗ ಪಾದಪೂಜೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ಹಮ್ಮಿಕೊಳ್ಳಲಾಗಿದೆ. ಊರಿನ ಗುರು ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಇಂದು 10ನೇ ತರಗತಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳ ಪಾದಪೂಜೆಯ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲೇ ಒಬ್ಬ ವಿದ್ಯಾರ್ಥಿನಿಯನ್ನು ಮಾತಾಡ್ತಾ ಇದ್ದೇನೆ. ವಿದ್ಯಾರ್ಥಿನಿ, ಹಾಗೆ ಇಲ್ಲೇ ಎಲ್ಲ ವಿದ್ಯಾರ್ಥಿಗಳು ಸಹಿತ ಇದರಲ್ಲಿ ಪಾಲ್ಗೊಂಡಿದ್ದಾರೆ. 10ನೇ ತರಗತಿಯನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಪಾದವನ್ನು, ವಿದ್ಯಾರ್ಥಿಗಳು ಪಾದ ಪೂಜೆ ಮಾಡೋದನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಇದರಲ್ಲಿ ನಮ್ಮ ಶಂಕರಪ್ಪಣ್ಣ ಹಳ್ಳೂರು ಅಂತೇಳಿ ಊರಿನ ಹಿರಿಯರು. ಸರ್, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಒಳ್ಳೆಯ ಅಭಿಪ್ರಾಯ ಸರ್ ಇದು.
ಹ್ಞೂ ರೀ,
ಇದನ್ನು ಮಾಡಿದ ನಮ್ಮೆಲ್ಲರಿಗೂ ಆನಂದ ಆಗ್ಯದ.
ಹ್ಞೂ ರೀ,
ಇದೇ ರೀತಿ ನಮ್ಮ ಊರು ಶಾಲೆ ಮುಂದುವರಿಲಿ ಅಂತ ನಮ್ಮ ಆಸೆ.
ಧನ್ಯವಾದಗಳು ಸರ್. ಸರ್ ತುಂಬ ತುಂಬ ಧನ್ಯವಾದಗಳು. ಇದರ ಬಗ್ಗೆ ನಮ್ಮ ಈ ಶಾಲೆಯ ಪ್ರಥಮ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ಮೈಲಾರಪ್ಪ ಹಾದಿಮಣಿ ಸರ್, ಕಬ್ಬರಿ ಶಾಲೆಯ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ಸರ್, ನಾನು ಸಂಪರ್ಕ ಮಾಡ್ತಾ ಇದ್ದೀನಿ. ಸರ್, ಈ ಕಾರ್ಯಕ್ರಮ ಹೇಗೆ ಅನಿಸ್ತಾ ಇದೆ ಸರ್?
ಸರ್, ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ.
ಹ್ಞೂ ಸರ್.
ಬಹಳ ಖುಷಿಯಾಗಿರ್ತಕ್ಕಂಥದ್ದು. ವಿದ್ಯೆಯ ಜೊತೆಗೆ ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ತಕ್ಕಂತಹ ಒಂದು ಪರಂಪರೆ ಇದು.
ಹ್ಞೂ ಹ್ಞೂ ಸರ್.
ಇದು ಅದ್ಭುತವಾಗಿರ್ತಕ್ಕಂಥದ್ದು. ಮಕ್ಕಳು ಕೂಡ ಕ್ರಿಯಾಶೀಲರಾಗಿದ್ದಾರೆ. ತಂದೆ ತಾಯಿಗಳು ಕೂಡ ಇದರಿಂದ ಉತ್ಪ್ರೇಕ್ಷಿತರಾಗಿ ಅವ್ರ ಕೆಲಸಗಳನ್ನ ಮಾಡೋಕೆ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ.
ಹ್ಞೂ ಹಾಂ, ಶಿಕ್ಷಣಕ್ಕೆ ಇದು ಒಂದು ರೀತಿಯಾಗಿರ್ತಕ್ಕಂಥ ಸಹಾಯವನ್ನು ಒದಗಿಸುತ್ತಾ ಅನ್ನಂಗೆ.
ಖಂಡಿತ ಖಂಡಿತ ಒದಗಿಸುತ್ತೆ.
ಹಾಂ ಹ್ಞೂ ಹ್ಞೂ
ಇದಕ್ಕೆ ಪೂರಕವಾಗಿದೆ.
ಓಕೆ
ತಂದೆ ತಾಯಿಗಳಲ್ಲಿ ಕೂಡ ಶಿಕ್ಷಣದ ಪ್ರಜ್ಞೆ ಮೂಡಿದೆ.
ಓಕೆ ಸರ್ ಸರ್ ಹ್ಞೂ,
ಹಾಗಾಗಿ ತುಂಬಾ ಒಳ್ಳೆಯ ಕಾರ್ಯಕ್ರಮ ಸರ್. ತಮಗೆ, ತಮ್ಮ ಒಂದು ಗುರುವೃಂದಕ್ಕೆ ಧನ್ಯವಾದಗಳು ಸರ್.
ತುಂಬ ತುಂಬ ಧನ್ಯವಾದಗಳು ಸರ್. ಅದೇ ರೀತಿಯಾಗಿ ಇಲ್ಲಿ ಊರಿನ ಮತ್ತವರು ಹಿರಿಯರು ಆಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಆವೀನ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು. ಸರ್, ಈ ಕಾರ್ಯಕ್ರಮದ ಬಗ್ಗೆ ಪಾದಪೂಜೆ ಇಲ್ಲಿ ಮಾಡ್ತಾ ಇದ್ದಾರಲ್ಲ ವಿದ್ಯಾರ್ಥಿಗಳು, ಇದರಲ್ಲಿ ಊರಿನ ಜನತೆ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇದ್ರ ಬಗ್ಗೆ ತಮಗೇನು ಅನಿಸ್ತಾ ಇದೆ ಸರ್?
ಒಳ್ಳೆ ಒಳ್ಳೆಯ ಕಾರ್ಯಕ್ರಮ, ಮಗುವಿಗೆ ಮತ್ತೆ ಪಾಲಕರಿಗೆ ಒಳ್ಳೆ ಸಂಸ್ಕಾರ ನೀಡುವಂತ ಕಾರ್ಯಕ್ರಮ. ಎಲ್ಲ ಪಾಲಕರು ಕೂಡ ಈ ಕಾರ್ಯಕ್ರಮದ ಎಚ್ಚೆತ್ತುಕೊಂಡು ಮಕ್ಕಳಿಗೆ ಒಳ್ಳೊಳ್ಳೆ ಸದಾವಕಾಶ, ಈ ಅವಕಾಶವನ್ನು ಬಳಸುವಂತ ನಂಬಿಕೆ ನಮಗಿದೆ.
ಹ್ಞೂ
ಹಾಗಾಗಿ ಈ ಮೊದಲ ಕಾರ್ಯಕ್ರಮ ಒಳ್ಳೆ ಯಶಸ್ವಿ ಕಾರ್ಯಕ್ರಮ ಅಂತ ನಾನು ಬಯಸ್ತೀನಿ.
ಹ್ಞೂ
ಹಾಗೇನೆ ಮುಂದೆ ಈ ಮಕ್ಕಳಿಗೆ ಇವತ್ತಿನ ಈ ಪ್ರತಿಜ್ಞಾವಿಧಿ ಬೋಧಿಸ್ತಿರಲ್ಲ ತಾವು, ಈ ಪ್ರತಿಜ್ಞಾವಿಧಿಯಿಂದ ಆ ಮಕ್ಕಳು ತಾಯಂದ್ರೆ ಎಲ್ಲೂ ತಪ್ಪಲ್ಲ, ಈ ಪ್ರತಿಜ್ಞೆಯನ್ನ ಪಾಲಿಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಈ ಕಾರ್ಯಕ್ರಮ ಒಳ್ಳೆ ಯಶಸ್ವಿ ಕಾರ್ಯಕ್ರಮ ಆಗತ್ತೆ, ಒಳ್ಳೆ ಫಲಿತಾಂಶ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದೆ.
ಹ್ಞೂ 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 ಧನ್ಯವಾದಗಳು ಸರ್, ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಮಂಜುನಾಥ್ ಪಾವಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಸರ್, ಈ ಕಾರ್ಯಕ್ರಮ ನೋಡಿ ನಿಮಗೆ ತಮಗೆ ಅನಿಸ್ತಾ ಇದೆ?
ನಮಗ ಇದು ನಮ್ಮ ಹೊಸ ಹೈಸ್ಕೂಲ್ ಪ್ರೌಢಶಾಲೆಗೆ ಒಂದು SDMC ಅಧ್ಯಕ್ಷರು ಹಾಗೂ ಗುರುಗಳ, ಮುಖ್ಯ ಗುರುಗಳ ಒಂದು ಮಾದರಿಯಂತೆ ಇದೊಂದು ಹೊಸದಾಗಿ ನಮ್ಮ ಸ್ಕೂಲು SSLC ವಿದ್ಯಾರ್ಥಿಗಳು ಒಳ್ಳೆ ಫಲಿತಾಂಶ ಬರಲಿ, ಒಳ್ಳೆ ರಿಸಲ್ಟ್ ಬರಲಿ ಮತ್ತು ಒಳ್ಳೆಯ ಒಂದು ತಂದೆ ತಾಯಿಗಳ ಸಂಸ್ಕಾರವಂತ ಮಕ್ಕಳಾಗ್ಲಿ ಅನ್ನೋ ಉದ್ದೇಶಕ್ಕೆ ಇದೊಂದು ಕಾರ್ಯಕ್ರಮ ಹೊಸದಾಗಿ ಮಾಡಾಕತ್ತಾರ. ಇದೊಂದು ನಮಗೆಲ್ಲರಿಗೂ ಕೂಡ ಸಂತೋಷ ಆಗೈತಿ. ಹಾಗೂ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಿಕೊಟ್ಟಂತ ಎಲ್ಲ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕರಿಂದ ಕೂಡ ನಾವು ಒಂದು ಶುಭ ಸೂಚನೆ ಅಂತ ಇದೆ. SSLC ಒಳಗೆ ನಮ್ಮ ಕಾಟಾಪುರ ಗ್ರಾಮದ ಹೈಸ್ಕೂಲ್ ಮಕ್ಕಳು 100 ಫಲಿತಾಂಶ, 100 ಅಷ್ಟು ಫಲಿತಾಂಶನ ಪಡ್ಕೊಲಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮದಾಗ ನಾನು ಭಾಗಿಯಾಗಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್, ನಿಮ್ಗೆ ಧನ್ಯವಾದಗಳು ಸರ್. ಉತ್ಸಾಹ ಭರಿತರಾಗಿ ಇಲ್ಲಿ ಪಾದಪೂಜೆಯಲ್ಲಿ ವಿದ್ಯಾರ್ಥಿಗಳು ತೊಡಗಿದ್ದಾರೆ. ಸ್ವಲ್ಪ ಇಲ್ಲಿ ತಾಯಂದ್ರನ್ನು ಸ್ವಲ್ಪ ಮಾತಾಡ್ಸಿ ನೋಡೋಣ. ನೀವು ಮಗಳ ಹೆಸರೇನ್ರಿ?
ಲಕ್ಷ್ಮಿ ರೀ.
ಮಗಳ ಹೆಸರು?
ಲಕ್ಷ್ಮಿ ರೀ.
ಲಕ್ಷ್ಮಿ. ಹಾಂ ಹಾಂ ಲಕ್ಷ್ಮಿ, ನಿಮ್ಮ ಪಾದ ಪೂಜೆ ಮಾಡಿಲ್ಲ ಈಗ? ಪಾದ ಪೂಜೆ ಮಾಡಿಲ್ಲ. ಹಾಂ, ಈಗ ಮಗಳ ಬಗ್ಗೆ ನಿಮಗೆ ಗೌರವ ಇನ್ನೂ ಹೆಚ್ಚಾಗ್ತಾ ಇದೆ?
ಯಾಕ ಗೌರವ ಹೆಚ್ಚಾಗುತ್ತೆ.
ಗೌರವ ಹೆಚ್ಚಾಗ್ತಾ ಇದೆ. ಅದೇ ರೀತಿಯಾಗಿ ಆಕೆ ಶಾಲೆಯಲ್ಲಿ ಈಗ 10ನೇ ತರಗತಿ ಓದ್ತಾ ಇದ್ದಾಳೆ. ಮುಂದಿನ ಒಂದು ಫಲಿತಾಂಶ ಆಕಿಂದು ಹೆಚ್ಚಿಗೆ ಆಗಬೇಕಾಗಿತ್ತು ಅಂದ್ರೆ ದಿನಾಲು ತಪ್ಪದೆ ನೀವು ಏನು ಮಾಡ್ಬೇಕು ಅಂದ್ರೆ ಆಕೆಗೆ ಓದಲಿಕ್ಕೆ ಟೈಮನ್ನು ಕೊಡ್ಬೇಕು. ಮನೆಯೊಳಗೆ ಮನೆ ಕೆಲಸ ಕಡಿಮೆ ಮಾಡಿಸ್ರಿ, ಶಾಲೆ ಕೆಲಸಕ್ಕೆ ಏನು ಮಾಡ್ರಿ, ಹೆಚ್ಚಿಗೆ ಕೊಡ್ರಿ ಅಂತ ಹೇಳ್ತೀನಿ. ಧನ್ಯವಾದಗಳು ನಿಮ್ಗೆ.